ಜಗತ್ತಿನ ಒಟ್ಟು ಜನಸಂಖ್ಯೆಯಲ್ಲಿ ಮೂರನೇ ಒಂದು ಭಾಗ ಯುವಕರು. ಯುವಕರು ಅಂದರೆ ಯಾರು? ಬರೀ ಹುಡುಗರು ಅಂತ ಮಿಸ್ಟೇಕ್ ಮಾಡ್ಕೋಬೇಡಿ. Youth includes he and she. ಹುಡುಗರೂ ಇದ್ದಾರೆ, ಹುಡುಗರು ಇದ್ದಾರೆ ಅನ್ನೋ ಅರ್ಥ ತಗೊಳ್ಳಿ. ಜಗತ್ತಿನ ಎಲ್ಲ ಮಹತ್ತರ ಬದಲಾವಣೆಗಳ ಹಿಂದೆ ಯುವಕರು ಮಹಾನ್ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಮಹಾನ್ ಪಾತ್ರವನ್ನು ವಹಿಸಿದ್ದಾರೆ. ಭಾರತ ದೇಶದ ವಿಮೋಚನಾ ಹೋರಾಟದಲ್ಲಿ ನಗು ನಗುತ್ತಾ ನೇಣುಗಂಬಕ್ಕೇರಿದ್ದಾರೆ. ಬ್ರಿಟಿಷರ ಗುಂಡಿಗೆ ಎದೆಯನ್ನು ಕೊಟ್ಟಿದ್ದಾರೆ. ಜೈಲುವಾಸ ಅನುಭವಿಸಿದ್ದಾರೆ. ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ್ದಾರೆ. ಶಾಲೆಯನ್ನು ಬಿಟ್ಟರು, ಕಾಲೇಜನ್ನು ಬಿಟ್ಟರು, ಉದ್ಯೋಗವನ್ನು ಬಿಟ್ಟರು, ಮನೆ ಮಠವನ್ನು ಬಿಟ್ಟರು, ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಿದರು. ಅಂತಹ ಒಂದು ಪರಂಪರೆ ಈ ದೇಶದ, ಈ ಜಗತ್ತಿನ ಯುವಜನರಿಗಿದೆ. ಅಂಥ ಯುವಜನರು ಇವತ್ತು ಒಂದು ಇತಿಹಾಸ ಪರಂಪರೆ ಇರ್ತಕ್ಕಂಥ ಅಬ್ಬಕ್ಕ ರಾಣಿ ಅಂತಕ್ಕಂಥ ಒಂದು ಹೋರಾಟದ ಕಿಚ್ಚಿರ್ತಕ್ಕಂಥ ಈ ಮಂಗಳೂರು ಶಹರ್ನಲ್ಲಿ DYFI ತನ್ನ 12ನೇ ರಾಜ್ಯ ಸಮ್ಮೇಳನ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ ಮತ್ತು ಸಂತೋಷದ ವಿಚಾರ. ಯೂತ್ ಅಂದರೆ ಅದು ಎಲ್ಲ ಮಾನವ ಸಂಪನ್ಮೂಲಗಳಿಗಿಂತ ಉತ್ಕೃಷ್ಟವಾದಂಥ ಸಂಪನ್ಮೂಲ. ಯೂತ್ ಅಂದರೆ ಬದಲಾವಣೆಯ ಸಂಕೇತ, ಯೂತ್ ಅಂದರೆ ಪ್ರಗತಿಯ ಸಂಕೇತ, ಯೂತ್ ಅಂದರೆ ಶೋಷಣೆಯ ವಿರುದ್ಧ, ಅನ್ಯಾಯದ ವಿರುದ್ಧ, ದಬ್ಬಾಳಿಕೆಯ ವಿರುದ್ಧ ರಿಬೆಲ್, ತಿರುಗು ಬೀಳತಕ್ಕಂಥ ಒಂದು ಶಕ್ತಿ ಅಂದರೆ ಅದು ಯುವಶಕ್ತಿ. ಅಂತಹ ಯುವಶಕ್ತಿ, ಅಂತಹ ಪರಂಪರೆ ಇರ್ತಕ್ಕಂಥ ಯುವಜನರ ಈ ಸಮ್ಮೇಳನವನ್ನು ನಾನು ಹೆಮ್ಮೆಯಿಂದ ಮತ್ತು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತಕ್ಕಂಥ ಘೋಷಣೆ ಮಾಡ್ತಾ ಇದ್ದೆ.
ಬಂಧುಗಳೇ, ಇವತ್ತು ಇಡೀ ಭಾರತ ದೇಶ ಅಲ್ಲ, ಇಡೀ ಜಗತ್ತಿನ ಜನರು ಆತಂಕದಲ್ಲಿದ್ದಾರೆ. ನಾಗರಿಕತೆ ಪ್ರಾರಂಭ ಆದಾಗಲಿಂದ ಜಗತ್ತಿನಲ್ಲಿ ಯುದ್ಧಗಳು ನಡೆದಿವೆ. ಎಷ್ಟು ಯುದ್ಧಗಳು ನಡೆದಿವೆ, ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಗಾಯಾಳುಗಳಾಗಿದ್ದಾರೆ, ಎಷ್ಟು ಆಸ್ತಿ ಪಾಸ್ತಿ ಹಾನಿಯಾಗಿದೆ ಎಂತಕ್ಕಂಥ ವಿಚಾರನ ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಎರಡನೇ ಮಹಾಯುದ್ಧ 1939ರಿಂದ 1945ರವರೆಗೂ ನಡೀತು. ಜಗತ್ತಿನ ಎಲ್ಲ ರಾಷ್ಟ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾದರು. 2 ಕೋಟಿ ಸೈನಿಕರು ಸತ್ತೋದ್ರು, 4 ಕೋಟಿ ನಾಗರಿಕರು ಸತ್ತೋದ್ರು, ಹಳ್ಳಿಗಳಿಗೆ ಕಾಡಿಗೆ ಬೆಂಕಿ ಹಚ್ಚಿದ್ರು, ಕಾರ್ಖಾನೆಗಳನ್ನು ಧ್ವಂಸ ಮಾಡಿದರು, ಬಂದರುಗಳನ್ನು ಧ್ವಂಸ ಮಾಡಿದರು, ರಸ್ತೆಗಳನ್ನು ನಾಶ ಮಾಡಿದರು, ರೋಗ ರುಜಿನಗಳು, ಅಪಾರವಾದಂಥ ಮಾನವ ಹತ್ಯೆ, ಇಂಥ ಸಂಕಷ್ಟಗಳನ್ನು ಎದುರಿಸಿದ್ರು. ಜಗತ್ತಿನ ಜನ ತೀರ್ಮಾನ ಮಾಡಿದರು, ಇನ್ನು ಮುಂದಕ್ಕೆ ನಾವು ಯುದ್ಧಗಳು ಮಾಡಬಾರ್ದು, ಜಾಗತಿಕ ಸಮಸ್ಯೆಗಳನ್ನು ಒಂದು ಟೇಬಲ್ನಲ್ಲಿ ಕೂತು ಮಾತುಕತೆಯ ಮುಖಾಂತರ ಇತ್ಯರ್ಥ ಮಾಡ್ಕೋಬೇಕು ಅಂತ ವಿಶ್ವಸಂಸ್ಥೆಯನ್ನು ಸ್ಥಾಪಿಸಿದ್ರು. ಇದಾಗಿದ್ದು 1945ರಲ್ಲಿ. ಸ್ನೇಹಿತರೆ, ಅಲ್ಲಿಂದ ಇಲ್ಲಿಯವರೆಗೆ ಯುದ್ಧಗಳು ನಿಲ್ಲಿಲ್ಲ. ಸ್ವಿಟ್ಜರ್ಲ್ಯಾಂಡಿನ ಒಂದು ವಿಶ್ವವಿದ್ಯಾಲಯದ ಅಧ್ಯಯನದ ಪ್ರಕಾರ 1945ರಿಂದ ಇಲ್ಲಿಯವರೆಗೆ ಜಗತ್ತಿನಲ್ಲಿ 300ಕ್ಕೂ ಹೆಚ್ಚು ಯುದ್ಧಗಳು ನಡೆದಿವೆ. ಪ್ರತಿ ವರ್ಷ ಸರಾಸರಿ 1 ಲಕ್ಷ ಜನ ಸಾಯ್ತಾ ಇದ್ದಾರೆ. ಇವತ್ತು ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ನಡೀತಾ ಇದೆ, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ನಡೀತಾ ಇದೆ. ವಿಶ್ವಸಂಸ್ಥೆ ಆಗಲಿ, ಜಗತ್ತಿನ ಶಾಂತಿ ಪ್ರಿಯರಾಗಲಿ ಈ ಯುದ್ಧಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಜಗತ್ತಿನ ಎಲ್ಲ ರಾಷ್ಟ್ರಗಳು ತಮ್ಮ ಆನ್ಯುಯಲ್ ಬಡ್ಜೆಟ್ನಲ್ಲಿ ಅತಿ ಹೆಚ್ಚು ಹಣನ ರಕ್ಷಣಾ ಇಲಾಖೆಗೆ ಖರ್ಚು ಮಾಡ್ತಾ ಇದ್ದಾರೆ. ಭಾರತ ದೇಶ 2023-24ನೇ ಸಾಲಿನ ಬಡ್ಜೆಟ್ನಲ್ಲಿ 6,05,000 ಕೋಟಿ ರಕ್ಷಣಾ ಇಲಾಖೆಗೆ ನಾವು ಖರ್ಚು ಮಾಡ್ತಾ ಇದ್ದೀವಿ.
ಜಗತ್ತಿನಲ್ಲಿ ಯಾವುದಾದರೂ ಒಂದು ಉದ್ಯಮ ಲಾಭ ಗಳಿಸ್ತಾ ಇದೆ ಅಂತಂದ್ರೆ ಅದು ಡಿಫೆನ್ಸ್ ಇಂಡಸ್ಟ್ರಿ. ಯುದ್ಧ ಸಾಮಗ್ರಿಗಳನ್ನು ತಯಾರು ಮಾಡ್ತಕ್ಕಂಥ, ಸರಬರಾಜು ಮಾಡ್ತಕ್ಕಂಥ, ಮಾರಾಟ ಮಾಡ್ತಕ್ಕಂಥ, ಅವುಗಳನ್ನು ಬಳಕೆ ಮಾಡ್ತಕ್ಕೆ ತರಬೇತಿಯನ್ನು ನೀಡ್ತಕ್ಕಂಥ ಉದ್ಯಮ ಬಹುದೊಡ್ಡ ಲಾಭದಾಯಕವಾದಂಥ ಉದ್ಯಮ. ಅಷ್ಟು ಮಾತ್ರ ಅಲ್ಲ, ಇವತ್ತು ಜಗತ್ತಿನ ಯಾವುದೋ ಒಂದು ಮೂಲೆಯಲ್ಲಿ ಕೂತು ಒಂದು ಬಟನ್ ಅನ್ನು ಒತ್ತಿದ್ರೆ ಇಡೀ ವಿಶ್ವ ಭಸ್ಮ ಆಗೋಗುತ್ತೆ. ಇಂತಹ ಒಂದು ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ಈ ಯುದ್ಧಗಳಿಂದ ಬಹುದೊಡ್ಡ ಬಲಿಪಶುಗಳು ಅಂದ್ರೆ ಯುವಕರು ಅಂತಕ್ಕಂಥ ಸತ್ಯನ ನೀವು ಮರೆಯಬಾರದು. ನಮ್ಮಂಥ ಮುದುಕರು ಯುದ್ಧ ಭೂಮಿಗೆ ಹೋಗೋದಿಲ್ಲ, ಮಕ್ಕಳು ಹೋಗೋದಿಲ್ಲ, ಹೆಂಗಸರು ಹೋಗೋದಿಲ್ಲ. ಅತಿ ಹೆಚ್ಚು ಪ್ರಾಣ ಕಳ್ಕೊಳ್ತಕ್ಕಂಥವ್ರು ಯೂತ್ ಆಫ್ the world ಅನ್ನೋ ಸತ್ಯನ ನಾವು ಮರೆಯಬಾರ್ದು. ಹೆಚ್ಚು ಹೆಚ್ಚು ಹಣನ ಯುದ್ಧಕ್ಕೆ ಖರ್ಚು ಮಾಡಿದ್ರೆ ಜನಕಲ್ಯಾಣಕ್ಕೆ ಹಣ ಇರೋದಿಲ್ಲ. ಶಿಕ್ಷಣ, ಆರೋಗ್ಯ, ಉದ್ಯೋಗ, ವಸತಿ, ಸಾರಿಗೆ ಇಂಥ ಎಲ್ಲದರಿಂದ ವಂಚಿತರಾಗಿ ಬಹುದೊಡ್ಡದಾಗಿ ನರಳತಕ್ಕಂಥವ್ರು ಈ ಜಗತ್ತಿನ, ಈ ದೇಶದ ಯುವಕರು ಅಂತಕ್ಕಂಥದ್ದು ಯಾರೂ ಮರೆಯಬಾರ್ದು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ, ಈ ದೇಶದಲ್ಲಿರ್ತಕ್ಕಂಥ, ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ಮನವಿ ಮಾಡ್ತಕ್ಕಂಥದ್ದು, ನಾವೆಲ್ಲರೂ ಯುದ್ಧ ವಿರೋಧಿ ಧ್ವನಿಯನ್ನು ಎತ್ತಬೇಕಾಗಿದೆ, ಶಾಂತಿಯನ್ನು ಬಯಸಬೇಕಾಗಿದೆ, ಆ ಮುಖಾಂತರ ಈ ಜಗತ್ತನ್ನು ರಕ್ಷಿಸಬೇಕಾಗಿದೆ. ಅದು ನಮ್ಮ ಮೊದಲನೇ ಕರ್ತವ್ಯ ಆಗಬೇಕು, ಪ್ರತಿಯೊಬ್ಬ ಯುವಕನ ಕರ್ತವ್ಯ ಆಗಬೇಕು, ಯುವತಿಯ ಕರ್ತವ್ಯ ಆಗಬೇಕು. ಬಂಧುಗಳೇ, ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಬಂತು. ಅಂಬೇಡ್ಕರ್ ನೇತೃತ್ವದಲ್ಲಿ ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನವನ್ನು ಒಪ್ಪಿ 1950ರಲ್ಲಿ ಭಾರತ ಗಣರಾಜ್ಯ ಆಯಿತು. ಕಳೆದ 75 ವರ್ಷಗಳಲ್ಲಿ ಗಣರಾಜ್ಯ ಭಾರತ ಒಂದಷ್ಟು ಸಾಧನೆಯನ್ನು ಮಾಡಿದೆ ಅಂತಕ್ಕಂಥ ಸತ್ಯನ ನಾವೆಲ್ಲರೂ ತಿಳ್ಕೋಬೇಕಾಗಿದೆ. ಏನೂ ಸಾಧನೆ ಮಾಡಿಲ್ಲ ಅಂತಕ್ಕಂಥ ವಾದನ ನಾನು ಒಪ್ಪೋದಿಲ್ಲ. ಅದು ಸತ್ಯಕ್ಕೆ ದೂರವಾದಂಥ ಮಾತು. ಹಂಗಿದ್ರೆ ನೀವು ಕೇಳಬಹುದು, ಭಾರತ ಗಣರಾಜ್ಯ ಆದ ನಂತರ ನಾವೇನು ಸಾಧನೆ ಮಾಡಿದ್ದೀವಿ ಅಂತ. ಸ್ನೇಹಿತರೆ, 1947ಕ್ಕಿಂತ ಹಿಂದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ಭೂಪ್ರದೇಶ ಎಂದೂ ಕೂಡ ಒಂದು ರಾಜಕೀಯ ಆಡಳಿತಕ್ಕೆ ಒಳಪಟ್ಟಿರಲಿಲ್ಲ.
ಅದು ಗುಪ್ತರ ಭಾರತ, ಮೌರ್ಯರ ಭಾರತ, ಮೊಘಲರ ಭಾರತ, ಬ್ರಿಟಿಷರ ಭಾರತ ಆಗಿತ್ತು. ನಿಜವಾದಂಥ ಭಾರತ ಆಗಿಲ್ಲ. ನಮ್ಮ ಸಂವಿಧಾನ ಜಾರಿಗೆ ಬಂದ ನಂತರ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದು ಗಡಿಯನ್ನು ಫಿಕ್ಸ್ ಮಾಡಿ, ಒಂದು ಸಂವಿಧಾನವನ್ನು ಕೊಟ್ಟು, ಒಂದು ರಾಷ್ಟ್ರಧ್ವಜ, ಒಂದು ರಾಷ್ಟ್ರಗೀತೆಯನ್ನು ನೀಡಿ, ಒಂದು ರಾಜಕೀಯ ಆಡಳಿತಕ್ಕೆ ಒಳಪಡಿಸಿ ನಿಜವಾದಂಥ ಭಾರತ ನಿರ್ಮಾಣ ಆಗಿದ್ರೆ ಅದು ಭಾರತ ಸಂವಿಧಾನ ಜಾರಿಗೆ ಬಂದ ನಂತರ ಅಂತಕ್ಕಂಥ ಹೆಮ್ಮೆ ನಮಗಿರಬೇಕು. ನಮ್ಮ ಸಂವಿಧಾನದಲ್ಲಿ ಪಾಳೆಗಾರಿ ಪದ್ಧತಿಯನ್ನು ರದ್ದುಪಡಿಸಿದ್ದೀವಿ. ಸ್ವತಂತ್ರವಾದಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತಕ್ಕಂಥ ಸಂಸ್ಥೆಗಳನ್ನು ಕಟ್ಟಿದ್ದೀವಿ. ಈ ದೇಶದ 145 ಕೋಟಿ ಜನ ಪ್ರತಿ ದಿವಸ ನೇರವಾಗಿ ಅಥವಾ ಪರೋಕ್ಷವಾಗಿ ಈ ಪ್ರಜಾಪ್ರಭುತ್ವ ಸಂಸ್ಥೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಸ್ನೇಹಿತರೆ ಭಾರತದ ಸಂವಿಧಾನ. ಕೇವಲ ಪ್ರಜಾಪ್ರಭುತ್ವ ಸಂಸ್ಥೆಗಳನ್ನು ಕಟ್ಟಿದ್ದಲ್ಲ, ಪ್ರಜಾಪ್ರಭುತ್ವ ಸುಧಾರಣೆಗಳನ್ನು ತಂದಿದ್ದೀವಿ. ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಒಂದಷ್ಟು ಅವಕಾಶಗಳನ್ನು ಕೊಟ್ಟು ಇವತ್ತು ಆ ಜನವಿಭಾಗ ಎಲ್ಲ ಕ್ಷೇತ್ರಗಳಲ್ಲೂ ಪ್ರವೇಶ ಮಾಡಿದ್ದಾರೆ, ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ, ದೇಶದ ಪ್ರಗತಿಯನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂಥ ವಾತಾವರಣ ನಿರ್ಮಾಣ ಆಗಿದ್ರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ. ಒಂದಷ್ಟು ಜನರಿಗೆ ಶಿಕ್ಷಣ, ಆರೋಗ್ಯ, ಉದ್ಯೋಗ, ವಸತಿ, ಸಾರಿಗೆ, ಹಳ್ಳಿಗಳಿಗೆ ರಸ್ತೆ, ದೀಪ, ಕುಡಿಯುವ ನೀರು, ಇಂಥ ಮೂಲ ಸೌಕರ್ಯಗಳನ್ನು ಒದಗಿಸಿ ಈ ದೇಶದ ಜನಸಾಮಾನ್ಯರ ಜೀವನನ ಉತ್ತಮಗೊಳಿಸೋದಕ್ಕೆ ಸಾಧ್ಯ ಆಗಿದ್ರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ. Information technology, space technology, atomic energy, agriculture production, service sector, Indian defence, ಹೀಗೆ 10 ಹಲವು ಕ್ಷೇತ್ರಗಳಲ್ಲಿ ಜಗತ್ತಿನ ಟಾಪ್ 10 ದೇಶಗಳಲ್ಲಿ ಭಾರತವೂ ಒಂದು ಸ್ಥಾನನ ಗಳಿಸ್ಕೊಂಡಿದ್ರೆ ಸ್ನೇಹಿತರೆ, ಅದಕ್ಕೆ ಕಾರಣ ಭಾರತದ ಸಂವಿಧಾನ. ನಾನು ನಿನ್ನೆ ಕೂಡ ಒಂದು ಮೀಟಿಂಗ್ನಲ್ಲಿ ಹೇಳ್ತಾ ಇದ್ದೆ, ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗುರುಗ್ರಂಥ ಇದೆ, ಬೌದ್ಧರಿಗೆ ಬುದ್ಧನ ಬೋಧನೆಗಳಿವೆ. ಆ ಎಲ್ಲ ಭಾರತೀಯರಿಗೆ ಮಹಾನ್ ಗ್ರಂಥ ಅಂದರೆ ಅದು ಭಾರತದ ಸಂವಿಧಾನ.
ಇಂಥ ಸಂವಿಧಾನವನ್ನು ಈ ದೇಶದ ಯುವ ಜನರು ವಿಶೇಷವಾಗಿ ಓದಬೇಕು, ಅರ್ಥ ಮಾಡ್ಕೋಬೇಕು, ಅದರಂತೆ ನಡ್ಕೋಬೇಕು. 5 ವರ್ಷಗಳ ಹಿಂದೆ ನನ್ನ ಗೆಳೆಯ ವಿಠಲ್ ಭಂಡಾರಿ ಅವರು ಯುವ ಜನರಿಗೆ ಸರಳವಾದಂಥ ರೀತಿಯಲ್ಲಿ ಅರ್ಥ ಆಗೋಕ್ಕೆ ಒಂದು ಸಂವಿಧಾನದ ಬಗ್ಗೆ ಒಂದು ಪುಸ್ತಕ ಬರ್ಕೊಡಿ ಅಂದರು. ನಾನು ಬರ್ಕೊಟ್ಟೆ. ಅವರೇ ಆ ಪುಸ್ತಕನ ಪ್ರಕಟಿಸಿದರು. ಅಲ್ಲಿಗೆ ನಿಲ್ಲಿಲ್ಲ, ಇಡೀ ರಾಜ್ಯಾದ್ಯಂತ ಒಂದು ಅಭಿಯಾನ ನಡೆಸಿದರು. ಈ ರಾಜ್ಯದ 31 ಜಿಲ್ಲೆಗಳಿಗೂ ನಾವು ಹೋದ್ವಿ. ನೂರಾರಲ್ಲ ಸಾವಿರಾರು ಕಾರ್ಯಕ್ರಮಗಳನ್ನು ಈ ವಿಚಾರದ ಸಂವಿಧಾನದ ಬಗ್ಗೆ ನಾವು ಜನರ ಮಧ್ಯೆ ತಗೊಂಡು ಈ ಅನುಭವ ನಮಗೇನು ಪಾಠ ಹೇಳ್ಕೊಟ್ಟಿದೆ ಅಂತಂದರೆ, ಈ ರಾಜ್ಯದ, ಈ ದೇಶದ ಜನರಿಗೆ ಸಂವಿಧಾನವನ್ನು ತಿಳ್ಕೋಬೇಕು ಅಂತ ಹಸಿವಿದೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿ ಯುವ ಜನರಿಗೆ ಹೆಚ್ಚಿನ ಹಸಿವಿದೆ. ಅಂತ ಒಂದು ಕಾಲಘಟ್ಟದಲ್ಲಿ ನಾವು ಇವತ್ತು ನಿದ್ದೇವೆ. ಹಾಗಾಗಿ ಯುವ ಜನರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು, ದಯವಿಟ್ಟು ಸಂವಿಧಾನನ ಓದಿ ಅರ್ಥ ಮಾಡಿಕೊಳ್ಳಿ, ಅದರಂತೆ ಬದುಕಿ. ಸ್ನೇಹಿತರೆ, ಇಷ್ಟೆಲ್ಲ ಸಾಧನೆಗಳಾಗಿದ್ರೂ ಕೂಡ ದೇಶದಲ್ಲಿ ಸಮಸ್ಯೆಗಳಿಲ್ವಾ? ದೇಶದಲ್ಲಿ ಸವಾಲುಗಳಿಲ್ವಾ? ಇವೆ. ಇನ್ನೂ ಬಡತನ ಇದೆ ನಮ್ಮಲ್ಲಿ, ಅನಕ್ಷರಸ್ಥರಿದ್ದಾರೆ, ಅನಾರೋಗ್ಯಸ್ಥರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ವಸತಿಹೀನರಿದ್ದಾರೆ, ಕೃಷಿ ಬಿಕ್ಕಟ್ಟಿದೆ, ಕೈಗಾರಿಕಾ ಬಿಕ್ಕಟ್ಟಿದೆ. ಈ ರೀತಿ ಅನೇಕ ಸಮಸ್ಯೆಗಳು ದೇಶದ ಜನರ ಮುಂದೆ ಇದೆ, ಸವಾಲುಗಳು ಇವೆ. ಭಯೋತ್ಪಾದನೆ, ಕೋಮುವಾದ, ಮೂಲಭೂತವಾದ, ಅಪರಾಧೀಕರಣ, ಭ್ರಷ್ಟಾಚಾರ, ಸಾಂಸ್ಕೃತಿಕ ದಿವಾಳಿತನ ಇವತ್ತು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ. ಈ ರೀತಿ ನಾನೊಂದು ಕಾಲೇಜಿನಲ್ಲಿ ಉಪನ್ಯಾಸ ನಾಡ್ತಾ ಇದ್ರೆ ಒಬ್ಬ ಯುವಕ ಎದ್ದು ಬಂದ, ಸರ್, ಕೋಮುವಾದದ ಬಗ್ಗೆ ಮಾರ್ಕೆಟ್ನಲ್ಲಿ ಲಿಟ್ರೇಚರ್ ಇದೆ, ಭಯೋತ್ಪಾದನೆಗೆ ಸಾಹಿತ್ಯ ಸಿಗುತ್ತೆ, ಭ್ರಷ್ಟಾಚಾರ ಅಪರಾಧೀಕರಣಕ್ಕೆ ನಮಗೆ ಸಾಹಿತ್ಯ ಸಿಗುತ್ತೆ, ನೀವು ಸಾಂಸ್ಕೃತಿಕ ದಿವಾಳಿತನ ಅಂದರೆ ಅದು ಎಲ್ಲಿ ಸಿಗುತ್ತೆ ಸರ್, ಅದಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯ ಅಂತ. ಇಬ್ರಾಹಿಂ ಅಂತ ಅವರು ನನ್ನ ಪಕ್ಕದಲ್ಲಿ ಕೂತಿದ್ರು. ನಿಮ್ಗೇನಾದರೂ ಗೊತ್ತಾ ಸರ್ ಅಂದರೆ, ಇಲ್ಲ ನನಗೂ ಗೊತ್ತಿಲ್ಲ ಅಂತ. ಹಂಗಾದ್ರೆ ನಾನು ಆ ಹುಡುಗನಿಗೇನು ಉತ್ತರ ಕೊಡೋದು? ತಕ್ಷಣ ನನಗೊಂದು ನೆನಪಾಯ್ತು. ಕೌನ್ ಬನೇಗ ಕರೋರ್ಪತಿ ನೋಡಿದ್ದೀರಾ ನೀವು?
ಏನು ನೋಡಿದ್ದೀರಾ ಇಲ್ವಾ? ನೋಡಿದ್ದೀರಾ. ಆ ಕಡೆ ಅಮಿತಾಬ್ ಬಚ್ಚನ್, ಈ ಕಡೆ ಉತ್ತರ ಕೊಡೋ ಹುಡುಗ. ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅಮಿತಾಬ್ ಬಚ್ಚನ್ ಕೇಳ್ತಾನೆ, ಆಪ್ಕಾ ಪಿತಾ ಕಾ ನಾಮ್ ಕ್ಯಾ ಹೈ ಅಂತ. ಅವನು ಹಿಂಗೆ ಕೈ ಕಟ್ಟು ಸುಮ್ಮನೆ ಕೂತಿರ್ತಾನೆ, ಬಾಯೇ ಬಿಡಲ್ಲ. ಓ, ಇವನು ಮೈಸೂರು ಕಡೆಯವನಿರಬೇಕು, ಇವನಿಗೆ ಹಿಂದಿ ಬರೋದಿಲ್ಲ ಅಂತೇಳಿ ಇಂಗ್ಲೀಷ್ನಲ್ಲಿ ಕೇಳ್ತಾನೆ, "What is your father's name?" ಅಂತ. ಆಗಲೂ ಆ ಹುಡುಗ ಹೆಂಗೆ ಗುಮ್ಮಂತ ಕೈ ಕಟ್ಟು ಕೂತ್ಕೊಂಡಿದ್ದಾನೆ, ಮಾತೇ ಆಡಲಿಲ್ಲ. ಆಗ ಅಮಿತಾಬ್ ಬಚ್ಚನ್ಗೆ ಸಿಟ್ಟು ಬರುತ್ತೆ. ಯೂಸ್ಲೆಸ್ ಫೆಲೋ, ನಿನಗೆ ಹಿಂದಿನೂ ಬರೋಲ್ಲ, ಇಂಗ್ಲೀಷು ಬರೋಲ್ಲ, ಯಾಕೆ ಬಂದೆ ಈ ಕಾರ್ಯಕ್ರಮಕ್ಕೆ ಅಂತ. ಆಗ ಹುಡುಗನಿಗೆ ಸಿಟ್ಟು ಬರುತ್ತೆ. ಅಮಿತಾಬ್ ಬಚ್ಚನ್, ನಾನು ನನ್ನ ಯೂಸ್ಲೆಸ್ಸು, ನೀನು ಯೂಸ್ಲೆಸ್ ಅಂತ. ಅದೆಂಗಯ್ಯ ನಾನು ಯೂಸ್ಲೆಸ್ಸು? ಒಂದಲ್ಲ ಎರಡು ಭಾಷೆಯಲ್ಲಿ ಕೇಳ್ತಾ ಇದ್ದೀನಿ, ಒಂದು ಸಲ ಅಲ್ಲ ಎರಡು ಸಲ ಕೇಳ್ತಾ ಇದ್ದೀನಿ, ನೀನು ಉತ್ತರ ಕೊಡಲಿಲ್ಲ ಅಂತಂದರೆ, ಅಮಿತಾಬ್ ಬಚ್ಚನ್, ನೀನೊಂದು ಪ್ರಶ್ನೆ ಕೇಳಿದ್ರೆ ನಾಲ್ಕು ಆಪ್ಷನ್ಸ್ ಕೊಡಬೇಕಾ ಬೇಡವಾ? This I called as cultural degeneration. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಬ್ರಿಲಿಯಂಟ್ ಬಾಯ್ಸ್ ಅಂಡ್ ಗರ್ಲ್ಸ್ ಮಾತ್ರ ಅಲ್ಲ, ಇಂಟೆಲಿಜೆಂಟ್ ಬಾಯ್ಸ್ ಅಂಡ್ ಗರ್ಲ್ಸ್ ಮಾತ್ರ ಅಲ್ಲ. We want cultured boys and girls. India requires boys and girls who care for the nation, who care for the society, who care for their parents, who care for their teachers, who care for their institution, and who can protect this nation. ಇಂಥದ್ದೇನಾದರೂ ಸಾಧ್ಯ ಆಗಬೇಕು ಅಂತ ಅನ್ನೋದಾದರೆ DYFI ಅಂತ ಸಂಘಟನೆಗಳಿಂದ ಮಾತ್ರ ಅಂತ ಯುವ ಜನರನ್ನು ಕಟ್ಟೋಕ್ಕೆ ಸಾಧ್ಯ. ಅದಕ್ಕೆ ಸಾಕ್ಷಿ ಜಸ್ಟಿಸ್ ನಾಗಮೋಹನ್ ದಾಸ್. ನನ್ನ ಯೂತ್ ಮೂವ್ಮೆಂಟ್ನಲ್ಲಿ ನಾವು ನಡೆಸಿದಂಥ ಕಾರ್ಯಕ್ರಮಗಳು, ನಾವು ನಡೆಸಿದಂಥ ಹೋರಾಟಗಳು, ನಾವು ನಡೆಸಿದಂಥ ಚಳುವಳಿಗಳು, ನಾವು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ನನ್ನನ್ನು ಈ ಮಟ್ಟಕ್ಕೆ ತಲುಪಿಸಿದೆ, ನನ್ನನ್ನು ರೂಪಿಸಿದೆ ಅಂತ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತಾ ಇದ್ದೆ. ಈ ಅನ್ಯಾಯದ ವಿರುದ್ಧ, ಈ ಕೋಮುವಾದದ ವಿರುದ್ಧ, ಈ ಭ್ರಷ್ಟಾಚಾರದ ವಿರುದ್ಧ, ಈ ಅಪರಾಧೀಕರಣದ ವಿರುದ್ಧ, ಈ ಭಯೋತ್ಪಾದನೆಯ ವಿರುದ್ಧ, ಅದು ಯಾವುದೇ ಧರ್ಮದ ಕೋಮುವಾದ, ಯಾವುದೇ ಧರ್ಮದ ಮೂಲಭೂತವಾದ ಆಗಿರಲಿ, ಯಾವುದೇ ದೇಶದ ಭಯೋತ್ಪಾದನೆ ಆಗಲಿ, ಅವೆಲ್ಲವನ್ನು ನಾವು ಎಲ್ಲರೂ ಸೇರಿ ಒಂದು ಧ್ವನಿಯಾಗಿ ನಮ್ಮ ಧ್ವನಿ ಎತ್ತಿ ಅದನ್ನು ಖಂಡಿಸಿದಾಗ ನಾವು ಅವನ್ನು ಹಿಮ್ಮೆಟ್ಟಿಸೋದಕ್ಕೆ ಸಾಧ್ಯ, ದೇಶನ ಉಳಿದಕ್ಕೆ ಸಾಧ್ಯ. ಅದು DYFI ಸಮ್ಮೇಳನ ಚರ್ಚೆ ಮಾಡಿ ಆ ನಿರ್ಣಯಗಳು ತಕೊಂಡು ಆ ದಿಕ್ಕಿನಲ್ಲಿ ನಿಮ್ಮ ಧ್ವನಿ ಎತ್ತಿ ಅಂತ ಈ ಸಮ್ಮೇಳನ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.